ದಾವಣಗೆರೆ ಲೋಕಸಭಾ ಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿ ವಿನಯ್ ಕುಮಾರ್ ಮತದಾರರನ್ನ ಸೆಳೆಯುವ ಕಡೇ ದಿನದ ಕಸರತ್ತು ಮುಂದುವರೆಸಿದ್ದಾರೆ. ಇಂದು ಹರಿಹರ ತಾಲೂಕಿನ ಬೆಳ್ಳೂಡಿ ಗ್ರಾಮದಲ್ಲಿ ರೋಡ್ ಶೋ ನಡೆಸಿದ್ದು, ಪ್ರಚಾರಕ್ಕೆ ಬಂದ ವಿನಯ್ ಕುಮಾರ್ಗೆ ಮಹಿಳೆಯರು ಆರತಿ ಎತ್ತಿ ಸ್ವಾಗತ ಮಾಡಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹರಿಹರ ಹೊನ್ನಾಳಿಯಲ್ಲಿ ಮತಬೇಟೆಯಲ್ಲಿದ್ದು, ಕುರುಬ ಸಮುದಾಯದ ಮತಗಳು ಕಾಂಗ್ರೆಸ್ ಕೈ ತಪ್ಪದಂತೆ ವಿನಯ್ ಕುಮಾರ್ಗೆ ಬಿಜೆಪಿ ಬಿ ಟೀಮ್ ಆಗಿದ್ದು ಮತ ಹಾಕಬೇಡಿ ಅಂತ ಭಾಷಣ ಮಾಡ್ತಾ ಇದ್ದಾರೆ. ಇನ್ನೊಂದೆಡೆ ವಿನಯ್ ಕುಮಾರ್ ಸಿಎಂ ಹೇಳಿಕೆಯನ್ನೇ ಸ್ವಾಗತ ಮಾಡಿ ತಮ್ಮ ಚುನಾವಣಾ ಪ್ರಚಾರ ಕಾರ್ಯದಲ್ಲಿ ತಲ್ಲೀನರಾಗಿದ್ದು, ಸ್ವಾಭಿಮಾನಿ ಪಕ್ಷೇತರ ಅಭ್ಯರ್ಥಿಯನ್ನ ಬೆಂಬಲಿಸಿ ಅಂತ ಮಹಿಳೆಯರು ಯುವಕರಲ್ಲಿ ಮನವಿ ಮಾಡ್ತಾ ಇದ್ದಾರೆ.
ಈಗ ಇಂಟೆಲಿಜೆನ್ಸ್ ರಿಪೋರ್ಟ್ ಪ್ರಕಾರ ಇಂಟೆಲಿಜೆನ್ಸ್ ರಿಪೋರ್ಟ್ ಪ್ರಕಾರ ಗೆಲುವು ಜಿ ಬಿ ವಿನಯ್ ಕುಮಾರ್ದು. ಯಾವಾಗ ಜಿ ಬಿ ವಿನಯ್ ಕುಮಾರ್ ಯಾವಾಗ ಇಂಟೆಲಿಜೆನ್ಸ್ ರಿಪೋರ್ಟ್ ಸಮೀಕ್ಷೆ ಪ್ರಕಾರ ಜಿ ಬಿ ವಿನಯ್ ಕುಮಾರ್ ಗೆಲ್ತಾನೆ ಅಂತ ಕನ್ಫರ್ಮ್ ಆಯ್ತು, ನಿನ್ನೆಯಿಂದ ನೀವೆಲ್ಲ ನೋಡ್ತಾ ಇದ್ದೀರಿ ಏನೇನು ಆಗ್ತಾ ಇದೆ ಅಂತಂದು. ಜಿ ಬಿ ವಿನಯ್ ಕುಮಾರ್ ಗೆಲ್ಲೋದು ಕನ್ಫರ್ಮ್ ಆದ್ಮೇಲೆ, ಯಾಕಂತಂದ್ರೆ ಟೈಮ್ಸ್ ಆಫ್ ಇಂಡಿಯಾದಲ್ಲಿ ಒಂದು ರಿಪೋರ್ಟ್ ಬಂದಿದೆ, ಕಾಂಗ್ರೆಸ್ ಬಿಜೆಪಿಗಿಂತ ಜಿ ಬಿ ವಿನಯ್ ಕುಮಾರ್ ಹೋದ ಕಡೆ ಹೆಚ್ಚಾಗಿ ಜನಗಳು ಸ್ವಯಂ ಪ್ರೇರಿತರ ಬರ್ತಾ ಇದಾರೆ ಅಂತ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.